ತಾಯಿಗರ್ಪಿಸಕೋಣ ಬರ್ಲೆ. ತಾಯಿಗರ್ಪಿಸಕೋಣ ಬರ್ಲೆ.
ಇದೆಲ್ಲ ಊರಿಂದು ಸೆಟ್ಟಾಗಿದ್ದು. ಹೀಗೆ ಹೋದರೆ ಫೈಟ್ ಸೀನು ಮತ್ತು ಜಾತ್ರೆ ಸೀನು, ಕಾಟೇರಮ್ಮಂದು ಏನು ಫೈಟ್ ಸೀನ್ ಇರುತ್ತೆ ಮತ್ತು ಪೂಜೆ ಸೀನ್ ಇರುತ್ತೆ, ಒಲೆ ಮರಿ ತರ್ತಕ್ಕಂಥದ್ದು ಏನು ಸೀನ್ ಇರುತ್ತೆ. ಅವರು ಏಜ್ ಆದಮೇಲೆ ಏನು ಬರ್ತಾರೆ ಅದರದ್ದು ಪ್ರತಿಯೊಂದು ದೃಶ್ಯಗಳೆಲ್ಲ ಆ ಒಂದು ಶೂಟಿಂಗ್ ಆಗಿರೋದು ವೀಕ್ಷಕರೇ ಇದೇ ಒಂದು ಜಾಗದಲ್ಲಿ. ಇಲ್ಲಿ ಈಗ ಯಾವ್ಯಾವ ಕುರುಹುಗಳಿದೆ ಅದನ್ನು ತೋರಿಸ್ತೀನಿ ಬನ್ನಿ, ಹಂಗೆ ನೋಡ್ಕೋಗೋಣ. ಆ ಶೂಟಿಂಗ್ ಆಗಬೇಕಾದ್ರೆ ಇಲ್ಲಿಯ ಸ್ಥಳೀಯರೇ ಒಬ್ಬರು ಶೂಟಿಂಗ್ ಟೈಮಲ್ಲಿದ್ದರು, ಅವರು ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತಾರೆ. ಬನ್ನಿ, ಎಲ್ಲೆಲ್ಲಾಯಿತು, ಎಲ್ಲಿ ಯಾವ ಪ್ಲೇಸು ಅಂತ ನೋಡಿ ವೀಕ್ಷಕರೇ.
ಇಲ್ಲಿ ಅಂತ ಹೇಳಿ ತಲೆ ಕೆಡಿಸ್ಕೊಬೇಡ.
ಇದೇ ಸೆಟ್ಟು ಆ ಒಂದು ಶೂಟಿಂಗ್ನಲ್ಲಿ ಇದ್ದತ್ತ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೋಗ್ತಾ ಇದ್ದಾರಲ್ಲ ಇವರು, ಕಾಟೇರ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ.
ಇಲ್ಲೇ ಕಾಟೇರಮ್ಮನ ದೇವರು ಪ್ರತಿಷ್ಠಾಪನೆ ಮಾಡಿದ್ರು ಇಲ್ಲೇ.
ಹ್ಞೂ
ಆ, ಇಲ್ಲೆಲ್ಲ ಸಹ ಕಲಾವಿದರಿದ್ದ ಕಲಾವಿದರಿದ್ರು, ಆಮೇಲೆ ಆರ್ಟಿಸ್ಟ್ಗಳಿದ್ರು. ಇಲ್ಲೇ ದೇವ್ರದ್ದು ಸೀನ್ ಮಾಡಿರೋದು ಇಲ್ಲೇನೆ.
ಅದೇ ವಿಗ್ರಹ ಇತ್ತಲ್ಲ ದೇವ್ರದ್ದು, ಕಾಟೇರಮ್ಮಂದು ವಿಗ್ರಹ.
ಹೌದು, ಖಂಡಿತವಾಗ್ಲೂ ಇಲ್ಲೇ ಹಾಕಿದ್ರು ಅದು ಸೆಟ್ಟು.
ಹಾಂ,
ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಇಷ್ಟು ಸುಮಾರು ಸಾವಿರಗಟ್ಟಲೆ ಜೂನಿಯರ್ಸ್ನ ಹಾಕಿದ್ರು, ಇಷ್ಟು ದೊಡ್ಡದಾಗಿ ತೋರಿಸಿದ್ರು. ಒಂದು ಒಳ್ಳೆ ಅದ್ಭುತವಾದಂಥ ಸೀನ್ ಇದು.
ಈಗ ಇಲ್ಲಿ ಯಾವುದೂ ಇಲ್ಲ ವಿಗ್ರಹ, ಅದು ಎಲ್ಲ ಕಟ್ ಕಟ್ ಮಾಡಿಬಿಟ್ಟಿದ್ದಾರೆ. ಅವಾಗ ಹೇಗಿತ್ತು ನಿಮಗೆ ಆ ಒಂದು ಎಕ್ಸ್ಪೀರಿಯೆನ್ಸು?
ಅದು ನೋಡೋದೇ ಒಂದು ಅದ್ಭುತವಾದ ದರ್ಶನ್ ಸರ್ ತುಂಬಾ ಹತ್ರದಿಂದ ನೋಡಿದೆ ಅಂದ್ರೆ ಕಾಟೇರ ಸೆಟ್ಟಲ್ಲೇನೆ.
ಹಾಂ
ಸೊ ಅದ್ಭುತ ಕಲಾವಿದ್ರು.
ಹಾಂ
ಅದೇ ರೀತಿ ಚಿಕ್ಕ ಪುಟ್ಟ ಕಲಾವಿದರಿಗೆಲ್ಲ ಒಂದು ತುಂಬಾ ಮರ್ಯಾದೆಯಿಂದ ರೆಸ್ಪೆಕ್ಟ್ ಗೌರವಪೂರ್ವಕವಾಗಿ ನೋಡ್ತಾರೆ.
ಹಾಂ
ತುಂಬಾ ಇಷ್ಟ ಈ ಸೆಟ್ ನೋಡಿದ್ರೆ ಒಂದು ಏನೋ ಒಂದು ಕುತೂಹಲ.
ಹಾಂ
ತುಂಬಾ ತಿಂಗಳ ನಂತರ ಮತ್ತೆ ಇಲ್ಲಿಗೆ ಬಂದಿದ್ದೀವಿ ಅನ್ನೋದೇ ಒಂದು ಖುಷಿ.
ಹ್ಞೂ ಅಯ್ಯ, ನೀವು ಎಷ್ಟು ದಿನ ಶೂಟಿಂಗ್ ಮಾಡಬೇಕಾದ್ರೆ ನೀವು ಅವ್ರ ಜೊತೆಗಿದ್ರಿ?
ನಾನು ಒಂದು ಒಂದು ಅರವತ್ತು ಅರವತ್ತೈದು ದಿನ ಇದ್ದೆ. ಅಂದರೆ ಬೇರೆ ಬೇರೆ ಶೂಟಿಂಗಲ್ಲೇ ಇದ್ದೆ, ಬಟ್ ಇಲ್ಲೊಂದು ಟೂ ಮಂತ್ಸ್ ಬಂದಿದ್ದೀನಿ ಶೂಟಿಂಗಲ್ಲೆಲ್ಲ ಜೂನಿಯರ್ಸ್ನೆಲ್ಲ ಕರ್ಕೊಂಡು.
ಹಾಂ ಹಾಂ
ಅದೇ ರೀತಿ ಇನ್ಚಾರ್ಜ್ ಎಲ್ಲ ಮಾಡಿದ್ದೀನಿ.
ಹಾಂ
ಎಲ್ಲ ಒಂದು ಒಳ್ಳೆ ಅನುಭವ ಇದೆ ಇಲ್ಲಿ ಈ ಸೆಟ್ಟಲ್ಲಿ.
ಹಾಂ ಹಾಂ.
ಅದೇ ಇನ್ನೊಂದು ಹೇಳ್ಬೇಕಂದ್ರೆ ಅದು ಒಂದು ಇದು ಬರುತ್ತಲ್ಲ, ಅಂದ್ರೆ ದೇವ್ರಿಗೆ ಬಿಟ್ಟಿರ್ತಾರೆ ಒಂದು ಆ ಗೂಳಿ ದೇವ್ರನ್ನ ಬಸವನ.
ಹಾಂ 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 ಹಾಂ
ಸೊ ಅದನ್ನ ಇಲ್ಲಿನಿಂದಾನೇ ಕರ್ಕೊಂಡ್ ಬರ್ತಿರ್ತಾರೆ ಹಿಂಗೆ.
ಒಲೆ ಮರಿ.
ಹಾ, ಒಲೆ ಮಾರಿನ ಎತ್ಕೊಂಡು ಅವ್ರು ಹಿಂಗೆ ಕರ್ಕೊಂಡ್ ಬರ್ತಾ ಇರ್ತಾರೆ ಇಲ್ಲೇ.
ಹಾಂ ಹಾಂ
ಆ, ಇಲ್ಲೆಲ್ಲ ಫೈಟರ್ಸ್ ಇರ್ತಾರೆ ಇಲ್ಲಿ ಈ ಈ ಜಾಗದಲ್ಲಿ.
ಹಾಂ
ಇಲ್ಲಿ ಟೋಟಲ್ ಫೈಟರ್ಸ್ ಇರ್ತಾರೆ, ಎಲ್ಲ ಫೈಟರ್ಸ್ ಇರ್ತಾರೆ.
ಹಾಂ
ಆ, ಅಂದ್ರೆ ಈ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಹಿಂಗಿರ್ತಾರೆ.
ಹಾಂ ಹಾಂ
ನಮ್ಮೂರಿಗೆ ತಗೊಂಡೋಗ್ತಾ ಇದ್ದೀನಿ.
ಹಾಂ
ಆ ಹೀರೋ ಸರ್ ಅಂದ್ರೆ ಏಜ್ ಆಗಿರ್ತಾರಲ್ಲ ದರ್ಶನ್ ಸರ್, ಏಜ್ ಆಗಾಗ ಹಿಂಗೆ ಎಂಟ್ರಿ ಇರುತ್ತೆ, ಅವಾಗ ಅಟ್ಯಾಕ್ ಮಾಡೋದು, ಫೈಟ್ ಇದಾಗುತ್ತೆ.
ಹಾಂ ಹಾಂ ಹಾಂ
ಚೆನ್ನಾಗಿ ತೆಗ್ದಿದ್ರಲ್ಲ ಎಲ್ಲ ಸೀನು.
ಇದೆಲ್ಲ ಹಾಗೆ ಬಿದ್ದೋಗಿದೆ. ಅದು ಕಾಟೇರಮ್ಮಂದು ಇದು ಅನ್ಸುತ್ತೆ, ಅದು ಬೆಂಡಲ್ ಮಾಡಿದ್ದ ವಿಗ್ರಹ ಅದು.
ಹೌದು ಹೌದು ಹೌದು, ಬೆಂಡಲ್ ಮಾಡಿದ್ರೆಲ್ಲ.
ನೋಡಿ ಇಲ್ಲಿ ಎಲ್ಲ ಆಗಿದೆ ಸೆಟ್ಟು. ಹಾಂ, ಇಲ್ಲಿ ಇದರ ಇದರದ್ದು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ.
ಆ ಇಲ್ಲಿ ಅದೇ ನಾನು ಹೇಳಿದ್ನಲ್ಲ, ನಾವು ಬಸವ ಅಂತೀವಲ್ಲ,
ಸೆಟ್ಟು. ಹಾಂ, ಇಲ್ಲಿ ಇದರ ಇದರದ್ದು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ.
ಆ ಇಲ್ಲಿ ಅದೇ ನಾನು ಹೇಳಿದ್ನಲ್ಲ, ನಾವು ಬಸವ ಅಂತೀವಲ್ಲ, ಬಸವಣ್ಣ ದೇವರು ದೇವ್ರಿಗಂತ ಬಿಟ್ಟಿರ್ತಾರಲ್ವ, ಕಾಟೇರಮ್ಮನ ಹತ್ರ ಇರೋದು ಒಂದು ಬಸವಣ್ಣನ ಇಲ್ಲಿ ಇದ್ ಮಾಡೋ ತರ ಒಂದು ಕಟ್ಟಿರೋ ತರ ಸೀನ್ ಮಾಡಿದ್ರು.
ಹಾಂ ಹಾಂ ಹಾಂ
ಇದು ಒಂದು ಅದ್ಭುತವಾದ ಸೀನ್ ಇದು ಸಿನಿಮಾದಲ್ಲಿ.
ಲಾಸ್ಟಲ್ಲಿ ಎಳ್ಕೊ ಬರ್ತಾರಲ್ಲ, ಇಲ್ಲೇನ ಕಟ್ಟಾಕೋದು ಅದು ಲಾಸ್ಟಲ್ಲ ಅಥವಾ ಫಸ್ಟ್ ಒಂದು ಸಲ ಕರ್ಕೊ ಬರ್ತಾರಲ್ಲ?
ಹೌದೌದೌದು, ಇಲ್ಲಿಂದ ಇಲ್ಲ ಕರ್ಕೊಂಬಂದ್ ಆಲ್ರೆಡಿ ಇಲ್ಲಿ ಇರುತ್ತೆ ಜಾತ್ರೆ ಇದ್ರಲ್ಲಿ.
ಹಾಂ
ಅವಾಗ ಅವರು ಕರ್ಕೊಂಡು ಹೋಗೋ ಸೀನಲ್ಲಿ ಇಲ್ಲಿ ಕಟ್ಟಾಕಿರ್ತಾರೆ.
ಹ್ಞೂ ನೋಡಿ, ಇದೆಲ್ಲ ವಿಗ್ರಹ ಬೆಂಡಲ್ ಮಾಡಿದ್ದು. ಇದು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಈಗೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಇದು ಅಷ್ಟೇ, ಎಲ್ಲ ಈ ಸೆಟ್ಟೆಲ್ಲ ಅಷ್ಟೇ, ಎಲ್ಲ ಸೂಪರಾಗಿತ್ತು. ಅದನ್ನು ನಾವು ಈಗ ನೋಡಿದ್ಮೇಲೆ ಗೊತ್ತಾಗುತ್ತೆ, ಹೌದಾ ಇಷ್ಟೆಲ್ಲ ಸೆಟ್ ಹಾಕಿದ್ದ ಅದು ಅಂತ. ಬಟ್ ಮೂವಿನಲ್ಲಿ ನಾವು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗ ಯಾವುದು ಕೂಡ ಸೆಟ್ಟು ಅಂತ ಅನಿಸಿಲ್ಲ. ಅಷ್ಟು ಒರ್ಜಿನಲಾಗಿ ಹಾಕಿದ್ದಾರೆ, ಅಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ. ಮತ್ತು ಈ ಏನು ಸೆಟ್ಗಳು ಹಾಕ್ತಾರೆ ಅವ್ರುಗಳಿಗೊಂದು ಸ್ಪೆಷಲ್ thanks ಹೇಳಬೇಕು. ಅವರು ಹಾಕಿಲ್ಲ ಅಂತಂದರೆ ಆ ಒಂದು ಮೂವಿ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇರಲಿಲ್ಲ. ಅವ್ರುಗಳ ಪಾತ್ರ ತುಂಬ ಇದೆ, ಯಾಕಂದರೆ ತೆರೆಯ ಹಿಂದೆ ಇರ್ತಕ್ಕಂಥದ್ದು ಅವ್ರುಗಳೆಲ್ಲ. ಅದರಿಂದ ಸಹ ಕಲಾವಿದರಾಗಲಿ, ಮತ್ತು ಹೀರೋಗಳಾಗಲಿ, ಸೆಟ್ ಬಾಯ್ಸ್ ಆಗಿರ್ಬೋದು, ಪ್ರೊಡಕ್ಷನ್ ಅವರಾಗಿರ್ಬೋದು, ಎಲ್ರಿಗೂ ಒಂದು ಸ್ಪೆಷಲ್ thanks. ನೋಡಿ, ಇವರು ಶೂಟಿಂಗ್ ನಡಿಬೇಕಾದ್ರೆ ಅರವತ್ತು ದಿನ ದರ್ಶನ್ ಸರ್ ಜೊತೆಗೆ ಇದ್ದಂಥವ್ರು. ಶೂಟಿಂಗ್ ನಡೆಯುವಾಗ ಅಲ್ಲಿ ಏನೇನಾಗ್ತಿತ್ತು ಪ್ರತಿಯೊಂದು ಇವ್ರಿಗೆ ಗೊತ್ತು. ಅದಕ್ಕೋಸ್ಕರನೇ ಇವ್ರನ್ನ ಕರ್ಕೊಬಂದು ಇವತ್ತು ನಮ್ಮ ವೀಕ್ಷಕರುಗಳಿಗೆಲ್ಲ ಒಲೆ ಮಾರಿ ತಂದಂಥ ಒಂದು ದೃಶ್ಯನ ನಿಮ್ಗೆ ತೋರಿಸಿದೆ ವೀಕ್ಷಕರೇ. ಅದರಲ್ಲೇ ತುಂಬ ಜನ ಕಮೆಂಟ್ ಮಾಡಿದ್ರಿ, ಸರ್ ಕಾಟೇರ ಸೆಟ್ನ ತೋರಿಸಿ ಅಂತ. ಇವತ್ತು ತೋರಿಸಿದ್ದೀವಿ. ನಿಮಗೂ ಅಷ್ಟೇ, ನಿಮ್ಮ ಸುತ್ತಮುತ್ತ ಪ್ರದೇಶಗಳಲ್ಲಿ ಯಾವುದಾದ್ರೂ ನಿಮ್ಗೆ ಗೊತ್ತಿರ್ತಕ್ಕಂಥ ಶೂಟಿಂಗ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ಲಿ ಬರುತ್ತೆ ಏನು ನಿಮ್ಮ ಹೆಸರನ್ನ ಹಾಕಿ, ಅದೇ ಪ್ಲೇಸ್ಗೆ ಹೋಗಿ ನಾವು ನಿಮ್ಮ ಹೆಸರನ್ನ ಹೇಳಿ ನಾವು ವೀಡಿಯೋನ ಸ್ಟಾರ್ಟ್ ಮಾಡ್ತೀವಿ.